ಈ ದಿನದ ದೇವರ ವಾಕ್ಯ ಕೀರ್ತನೆಗಳು ನೂರ ನಲವತ್ತೇಳನೇ ಅಧ್ಯಾಯ ಮೂರನೇ ವಾಕ್ಯ. ಮುರಿದ ಮನಸ್ಸುಳ್ಳವರನ್ನು ವಾಸಿ ಮಾಡುತ್ತಾನೆ, ಅವರ ಗಾಯಗಳನ್ನು ಕಟ್ಟುತ್ತಾನೆ. ಪ್ರೀತಿಯ ಜನಗಳೇ, ಈ ದಿನದಲ್ಲಿ ನಮ್ಮ ಹೃದಯವು ಮುರಿದು ಹೋದಂಥ ಹೃದಯವೂ ಆಗಿದ್ದೇ ಆದರೆ ಕರ್ತನು ಅದನ್ನು ವಾಸಿ ಮಾಡುತ್ತಾನೆ ಎಂದು ಸತ್ಯವೇದವು ಹೇಳುತ್ತದೆ. ಅದು ಮಾತ್ರವಲ್ಲ, ನಮ್ಮ ಗಾಯಗಳನ್ನು ಸಹ ಕಟ್ಟುತ್ತಾರೆ ಎಂದು ಸತ್ಯವೇದ ಹೇಳುತ್ತದೆ. ಒಳ್ಳೆ ಸಮಾರ್ಯನ ಬಗ್ಗೆ ನಾವು ಓದುತ್ತೇವೆ. ಕಳ್ಳರಿಂದ ಗಾಯವಾಗುವಷ್ಟು ಒಡೆದು ಅರೆಜೀವ ಮಾಡಿ ಬಿಟ್ಟು ಹೋದ ಪರಿಸ್ಥಿತಿಯಲ್ಲಿದ್ದ ಆ ಮನುಷ್ಯನನ್ನು ಸಮಾರ್ಯನು ಛತ್ರಕ್ಕೆ ಕರೆದುಕೊಂಡು ಹೋಗಿ ಅವನನ್ನು ಆರೈಕೆ ಮಾಡಿ ಗಾಯವನ್ನು ಕಟ್ಟಿದ್ದನು ಎಂದು ಸಮಾರ್ಯನ ಬಗ್ಗೆ ನಾವು ಓದುತ್ತೇವೆ. ಒಳ್ಳೆ ಸಮಾರ್ಯನಾದ ಯೇಸುಕ್ರಿಸ್ತನು ಈ ದಿನದಲ್ಲಿ ಅನೇಕ ರೀತಿಯಲ್ಲಿ ಕಷ್ಟಗಳು, ದುಃಖಗಳು, ವೇದನೆಗಳಿಂದ ಗಾಯದಿಂದ ಇರುವ ನಮ್ಮ ಹೃದಯವನ್ನು ವಾಸಿ ಮಾಡುವರಾಗಿದ್ದಾರೆ. ಮನುಷ್ಯರು ಗಾಯಗಳನ್ನು ಉಂಟು ಮಾಡುವರಾಗಿದ್ದಾರೆ, ಆದರೆ ನಮ್ಮ ಕರ್ತನಾದ ಯೇಸುಕ್ರಿಸ್ತನು ನಮ್ಮ ಗಾಯಗಳನ್ನು ಕಟ್ಟುವರಾಗಿದ್ದಾರೆ. ಗಾಯವಾದ ಅವರ ಕೈಗಳಿಂದ ನಮ್ಮ ಗಾಯಗಳನ್ನು ಕಟ್ಟುವ ದೇವರು, ನಮ್ಮ ಮುರಿದು ಹೋದ ಹೃದಯವನ್ನು ವಾಸಿ ಮಾಡುವ ದೇವರು. ಆದುದರಿಂದ ನಮ್ಮ ಗಾಯಗಳನ್ನು ವಾಸಿ ಮಾಡುತ್ತಾರೆ ಎಂಬ ನಂಬಿಕೆಯಿಂದ ಗಾಯಗಳನ್ನು ಉಂಟು ಮಾಡಿದ ಜನರ ಮುಂದೆಯೇ ನಮ್ಮ ಗಾಯಗಳನ್ನು ವಾಸಿ ಮಾಡುವ ದೇವರು ನನ್ನೊಂದಿಗೆಯೇ ಇದ್ದಾರೆ ಎಂದು ನಂಬಿ ಈ ದಿನವನ್ನು ಪ್ರಾರಂಭಿಸೋಣ. ಆಮೇನ್.